ಪರಮಾತ್ಮನ ಸೃಷ್ಟಿಯನ್ನು ಹಾಗೇ ನೋಡುವುದು ಪ್ರಕೃತಿ, ಅದನ್ನು ಹಾಳು ಮಾಡುವುದು ವಿಕೃತಿ. ಪ್ರಕೃತಿಗೆ ಸಂಸ್ಕಾರವನ್ನು ನೀಡುವುದು ಸಂಸ್ಕೃತಿ. ಈ ಭರತ ಖಂಡದಲ್ಲಿ ಉದ್ಭವವಾದ ಸಂಸ್ಕೃತಿ ಇಡೀ ವಿಶ್ವಕ್ಕೆ ಸಂಸ್ಕೃತಿಯ ಬೆಳಗನ್ನ, ಆಧ್ಯಾತ್ಮದ ಬೆಳಕನ್ನ ತೋರಿದೆ. ಹುಟ್ಟಿನಿಂದ ಸಾಯುವವರೆಗೂ ಮನುಷ್ಯ ಹೇಗೆ ಇರಬೇಕು, ಯಾವುದನ್ನು ಮಾಡಬೇಕು, ಯಾವುದನ್ನು ವರ್ಜಿಸಬೇಕು ಎಂದು ನಮ್ಮ ಗುರು ಹಿರಿಯರು ಸಂಸ್ಕಾರ ಮತ್ತು ಸಂಸ್ಕೃತಿಯ ಹೆಸರಿನಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಸಂಸ್ಕೃತಿವೆಂಬ ವಿಷಯದ ಆ ಸಿಂಧುವಿನಲ್ಲಿ ಕೇವಲ ಬಿಂದುವಿನಷ್ಟು ಮಾತ್ರ ನಾನು ನಿಮ್ಮ ಮುಂದೆ ಇಡಲು ಇಷ್ಟಪಡುತ್ತೇನೆ. ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮಯ ಭಾರತ ದೇಶ. ಭಾರತೀಯರು ನಾವು ಅತ್ಯಂತ ಅದೃಷ್ಟವಂತರು, ಉದಾತ್ತವಂತರು, ಅಮೂಲ್ಯ ಸಂಸ್ಕೃತಿಯನ್ನು ಹೊಂದಿದವರು. ಭಾರತೀಯ ಸಂಸ್ಕೃತಿಗೆ ದೀರ್ಘ ಪರಂಪರೆ ಇದೆ. ಯೋಗಿ ಯತಿವರೇಣ್ಯರು ನೆಲೆಸಿದ ಪುಣ್ಯ ಭೂಮಿ, ತಪೋಭೂಮಿ ನಮ್ಮ ಭಾರತ ದೇಶ. ಹೆಣ್ಣನ್ನ ಭೋಗದ ವಸ್ತುವಾಗಿ ಕಾಣುವ ಇತರ ದೇಶಗಳ ನಡುವೆ ಮಹಿಳೆಯನ್ನ ಮಾತೆಯಾಗಿ ಪೂಜನೀಯ ಭಾವದಿಂದ ಕಂಡಂತಹ ಏಕೈಕ ದೇಶ ನಮ್ಮದು. ಹೊತ್ತ ನೆಲವನ್ನ ತಾಯಿ ಎಂದು ಪೂಜಿಸಿದ ಭವ್ಯನಾಡು ನಮ್ಮದು. ಭೂಮಿ ತಾಯಿಯ ಕ್ಷಮಾಪಣೆ ಕೇಳಿ ದಿನಚರಿಯನ್ನು ಆಚರಿಸುವವರು ನಾವು. ಸಮುದ್ರ ವಸನೆ ದೇವಿ ಪರ್ವತ ಸ್ತನಮಂಡಲೆ ವಿಷ್ಣು ಪತ್ನೀಂ ನಮಸ್ತುಭ್ಯಂ ಪಾದ ಸ್ಪರ್ಶ ಕ್ಷಮಸ್ವಾಮಿ. ಸ್ನಾನಕ್ಕೆ ಹೋದಾಗಲೂ ಅಷ್ಟೇ, ಹಾಗೇ ಮಿಂದು ಬರುವವರಲ್ಲ ನಾವು. ನಾವು ಸ್ನಾನ ಮಾಡುವ ನೀರು ಸಾಮಾನ್ಯ ನೀರಾಗಿದ್ದರೂ ಕೂಡ ಆ ನೀರಿನಲ್ಲಿ ನಮ್ಮ ದೇಶದ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿರುವ ಎಲ್ಲ ತೀರ್ಥ ನದಿಗಳ ನೆನಪಾಗುತ್ತದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ ಸ್ಮಿನ್ ಸನ್ನಿಧಿಂ ಕುರು ಎಂದು ಪ್ರಾರ್ಥಿಸಿ ಸ್ನಾನವನ್ನು ಮಾಡುವ ಸಂಸ್ಕಾರವಂತರು ನಾವು. ಗುರು ಹಿರಿಯರಿಗೆ ಪಾದ ಮುಟ್ಟಿ ನಮಸ್ಕರಿಸಿ ಆಶೀರ್ವಾದವನ್ನು ಬೇಡುವ, ಕರಗಳನ್ನು ಜೋಡಿಸಿ ಇತರರನ್ನು ಎದುರುಗೊಳ್ಳುವ, ಅನ್ನವನ್ನು ಪ್ರಸಾದವೆಂದು ಕೈಗಳಿಂದ ಕಣ್ಣಿಗೆ ಹೊತ್ತಿಕೊಂಡು ಬಾಯಿಗೆ ಇಡುವ ವಿಶೇಷ ಸಂಸ್ಕೃತಿಯವರು ನಾವು.
ಆಹಾರವಿಲ್ಲದ ಮನುಷ್ಯ ಬಾಳಬಹುದು, ಆದರೆ ಆಚಾರವಿಲ್ಲದ ಮನುಷ್ಯ ಬಾಳಬಾರದು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಎನ್ನುವ ಹಾಗೆ ಮರೀಚಿಕೆಯ ಸುಖವನ್ನರಿಸಿ ಪಾಶ್ಚಿಮಾತ್ಯ ಸಂಸ್ಕೃತಿಯ ಕಡೆಗೆ ನಾವಿಂದು ಮನ ಮಾಡಿದ್ದೇವೆ, ಬಹಳ ದೂರ ಕ್ರಮಿಸಿದ್ದೇವೆ. ಇದು ನಮ್ಮನ್ನು ಯಾವತ್ತೂ ಉದ್ಧರಿಸುವುದಿಲ್ಲ, ಬದಲಾಗಿ ಅಧಪತನಕ್ಕೆ ತಳ್ಳುತ್ತದೆ. ಈ ನಿಟ್ಟಿನಲ್ಲಿ ನಾವು ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಮೂಲ ಸಂಸ್ಕೃತಿ ಏನಿದೆ ಅದರೆಡೆಗೆ ನಾವು ಮತ್ತೆ ಮರಳಲೇಬೇಕು. ಈ ನಿಟ್ಟಿನಲ್ಲಿ ಸ್ನೇಹಿತರೆ, ಪರರ ಸಂಸ್ಕೃತಿಯನ್ನು ಪ್ರೀತಿಸು, ನಿನ್ನ ಸಂಸ್ಕೃತಿಯಲ್ಲಿ ಜೀವಿಸು ಎಂಬ ಮಾತಿದೆ. ನಾವು ನಾವಾಗಿ ಬದುಕಬೇಕು. ನಮ್ಮ ಸಂಸ್ಕೃತಿ ಕೊನೆಯವರೆಗೂ ಹಾರದ ಹಣತೆಯಾಗಿರಬೇಕು. ಸಂಸ್ಕೃತಿ ಎಂದರೆ ನಾವು ಹಿರಿಯರಿಂದ ಪಡೆದ ಕೊಡುಗೆಯಲ್ಲ, ಬದಲಾಗಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ನೀಡಲೇಬೇಕಾದ ಅತ್ಯಮೂಲ್ಯ ಸಂಪತ್ತು. ನಮ್ಮ ದೇಶ, ನಮ್ಮ ಜನ, ನಮ್ಮ ಸಂಸ್ಕೃತಿ ಎಂದೆಂದಿಗೂ ನಮ್ಮ ಹೆಮ್ಮೆಯಾಗಿರಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಪ್ರೀತಿ, ನಮ್ಮ ಸಂಸ್ಕೃತಿ ಮೇಲಿನ ನಿಷ್ಠೆ ಎಲ್ಲದೂ ಸದಾ ನಮ್ಮದಾಗಿರಲಿ. ಈ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಶ್ರೀ ಗುರು ಚನ್ನವೀರ ಚೇತನ ಮರುಳಸಿದ್ಧಸ್ವಾಮಿ ವೀರಾಪುರ ಹಿರೇಮಠ ಪೂಜ್ಯಪಾದರ ಕೃಪಾಶೀರ್ವಾದದೊಂದಿಗೆ ಬೇಸಿಗೆ ರಜೆಯ ದಿನಗಳಲ್ಲಿ 30 ದಿನಗಳ ಗುರುಕುಲ ಮಾದರಿಯ ಸಂಸ್ಕಾರ ಶಿಬಿರ. ಬನ್ನಿ, ಭಾರತೀಯ ಸನಾತನ ಗುರು ಪರಂಪರೆಯ ಮಾರ್ಗದತ್ತ ಅರಿತು ನಡೆಯೋಣ, ಆರಾಧಿಸೋಣ. ಸಂಸ್ಕಾರವಂತ ಜೀವನವೇ ಆನಂದ ಸಾಗರ.